ಬೆಳಗಾವಿ ಜಿಲ್ಲೆಗೆ ಮಹಾಮಾರಿ ಕೊರೋನಾ ವೈರಸ್ ಪತ್ತೆಯಾಗಿದೆ ಅನ್ನೋದರ ಕುರಿತು ಮಾಹಿತಿ ಲಭ್ಯವಾಗಿರುವಂಥದ್ದು. ಬೆಳಗಾವಿ ನಗರದ ಗರ್ಭಿಣಿಯಲ್ಲಿ ಕೊರೋನಾ ವೈರಸ್ ಪತ್ತೆಯಾಗಿದೆ. Zee Kannada News ಗೆ DHO ಡಾಕ್ಟರ್ ಈಶ್ವರ್ ಗಡಾದಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನ್ಯೂಮೋನಿಯಾದಿಂದ 25 ವರ್ಷದ ಗರ್ಭಿಣಿ ಬಳಲ್ತಾ ಇದ್ರು. ಇನ್ನು ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಗರ್ಭಿಣಿಗೆ ಚಿಕಿತ್ಸೆ ಮುಂದುವರೆದಿದೆ. ಮಹಾರಾಷ್ಟ್ರದಲ್ಲೂ ಕೂಡ ಒಂದು ಕಡೆ ಕೊರೋನಾ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿ ರಾಜ್ಯದಲ್ಲೂ ಕೂಡ ಕೋವಿಡ್ ಪ್ರಕರಣಗಳ ಸಂಖ್ಯೆ ಕಾಣಿಸಿಕೊಳ್ತಾ ಇದ್ದು, ಈಗ ಬೆಳಗಾವಿ ಜಿಲ್ಲೆಗೆ ಈ ಮಹಾಮಾರಿ ಕೊರೋನಾ ವೈರಸ್ ಎಂಟ್ರಿ ಕೊಟ್ಟೇ ಬಿಟ್ಟಿದೆ. ಅದು ಕೂಡ ಗರ್ಭಿಣಿಯಲ್ಲಿ ಕೊರೋನಾ ವೈರಸ್ ಪತ್ತೆಯಾಗಿರುವಂಥದ್ದು. ಮಹಾಮಾರಿ ಕೊರೋನಾ ವೈರಸ್ ಮತ್ತೆ ರಾಜ್ಯದಲ್ಲಿ ಕಾಣಿಸಿಕೊಳ್ತಾ ಇದ್ದು ಜನರಲ್ಲಿ ಆತಂಕ ಮನೆ ಮಾಡಿದೆ. ಅದರಲ್ಲೂ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ 25 ವರ್ಷದ ಗರ್ಭಿಣಿಯಲ್ಲಿ ಕೊರೋನಾ ವೈರಸ್ ಪತ್ತೆಯಾಗಿದೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಎಸ್ ಮಧುಮಾಲ, ಏನು ಬೆಳಗಾವಿಯಲ್ಲಿ ಏನು ಕೋವಿಡ್ ಕಾಣಿಸಿಕೊಂಡು ಪತ್ತೆಯಾಗಿದೆ. 25 ವರ್ಷದ ಮಹಿಳೆಗೆ ಒಂದು ಗರ್ಭಿಣಿ ಮಹಿಳೆಗೆ ಒಂದು ಕೋವಿಡ್ ಪಾಸಿಟಿವ್ ಕಾಣಿಸಿಕೊಂಡಿದೆ. ಈಗಾಗಲೇ ಏನು ವೈದ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಏನು ಈ ರಾಜ್ಯದಲ್ಲಿ 2019ರಲ್ಲಿ ಕೋವಿಡ್ ಮಹಾಮಾರಿ ಏನು ಒಕ್ಕರಿಸಿಕೊಂಡಿತ್ತಲ್ಲ, ಅದು ಮಧ್ಯದಲ್ಲಿ ಕಡಿಮೆ ಆಗಿ ಇವಾಗ 2025ರಲ್ಲಿ ಮತ್ತು ಕಾಣಿಸಿಕೊಂಡಿದೆ. ಈಗಾಗಲೇ ಏನು ಮಹಾರಾಷ್ಟ್ರ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಹೆಚ್ಚಿನ ಜನಸಂಖ್ಯೆಗೆ ಕೋವಿಡ್ ಆತಂಕ ಉದ್ಭವವಾಗಿದೆ. ಹೀಗಾಗಿ ಗಡಿ ಜಿಲ್ಲೆ ಬೆಳಗಾವಿಗೆ ಒಕ್ಕರಿಸಿಕೊಂಡು ಮಹಿಳೆಗೆ ಒಂದು ಆತಂಕ ಸೃಷ್ಟಿಯಾಗಿದೆ ಮತ್ತು ಬೆಳಗಾವಿ ಜಿಲ್ಲೆಯಾದ್ಯಂತ ಅದು ಆತಂಕಕ್ಕೆ ಒಳಗಾಗಿದ್ದಾರೆ. ಹೀಗಾಗಿ ಮಹಿಳೆಗೆ ಚಿಕಿತ್ಸೆ ಕೊಡುವಲ್ಲಿ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಕೊಡ್ತಾ ಇದ್ದಾರೆ. ಮಹಾಮಾರಿ ಕರೋನಾ ಒಕ್ಕರಿಸಿಕೊಂಡು ಬಹಳಷ್ಟು ಜನ 2019ರಿಂದ 2022ರವರೆಗೆ ಒಂದು 21ರವರೆಗೆ ಬಹಳಷ್ಟು ಜನ ಆತಂಕಕ್ಕೊಳಗಾಗಿ 2000 ಅಲ್ಲಿ ಜನ ಹಾಳಾಗಿದ್ರು ಮತ್ತೆ ಸಾವನ್ನು ಒಪ್ಪಿದ್ರು. ಹೀಗಾಗಿ ಅದೇ ತರ ಆಗಬಾರ್ದಂತೆ ಈ ಕಟ್ಟು ಎಚ್ಚರಿಕೆಗಾಗಿ ಈಗಾಗಲೇ ಏನ್ ಮಾಡಿದ್ದಾರೆ ಅಂದ್ರೆ ಬೆಳಗಾವಿ ಜಿಲ್ಲೆ ಆದಂತ ವೈದ್ಯಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿ ಸಿಇಒಗಳಾಗಿರ್ಬೋದು, ತಾಲೂಕ್ ಪಂಚಾಯತಿ ಇಗಳಾಗಿರ್ಬೋದು, ಎಲ್ಲ ಮುಂಜಾಗ್ರತೆ ಕ್ರಮಕ್ಕಾಗಿ ಏನು ಒಂದು ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದಾರೆ. ಇಮಿಡಿಯೇಟ್ ಆಗಿ ಕೋವಿಡ್ ಬಂದಂತ ಯಾರೇ ಕೆಮ್ಮು, ನೆಗಡಿ ಮತ್ತು ಶೀತ ಏನು ಜ್ವರ ಬಂದಂತ ವ್ಯಕ್ತಿಗಳು ಇಮಿಡಿಯೇಟ್ ಆಗಿ ಕೋವಿಡ್ ಚೆಕ್ ಮಾಡಿಸ್ಕೋಬೇಕು. ಚೆಕ್ ಮಾಡಿಸ್ಕೊಂಡು ವೈದ್ಯರ ಸಲಹೆ ಪಡೆದು ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕಂತ ಎಚ್ಚರಿಸಿದ್ದಾರೆ ಮಧುಮಲ.
Yes, thank you Balappa ನಿಮ್ಮೆಲ್ಲ ಮಾಹಿತಿಗಾಗಿ.